ಇದಕ್ಕೆ ರೈತರು ಕೂಡ ಆಕ್ರೋಶ ವ್ಯಕ್ತಪಡ್ತಾರೆ, ನಮಗೆ ಕುಡಿಲಿಕ್ಕೆ ನೀರಿಲ್ಲ, ಇಂಥ ಟೈಮ್ ಸರಿಯಲ್ಲ.
ನೋಡಿ, ನಾನು ಕೂಡ ಇದ್ರ ಬಗ್ಗೆ ಸ್ಪಷ್ಟೀಕರಣನ ಬಯಸಿದ್ದೀನಿ. ನನ್ನ ಪ್ರಕಾರ ಅದು ಹತ್ತು ಟಿ ಎಮ್ ಸಿ ಅದು ಇರಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಒಂದು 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 ಒಂದೂವರೆ ಟಿ ಎಮ್ ಸಿ ಇರಬೇಕು ಅಂತೇಳಿ ನನಗೆ ಇದ್ದಂಥ ಮಾಹಿತಿ. ಆದರೂ ಕೂಡ ನಾನು ಕೂಡ, ಯಾಕಂದ್ರೆ ನಾವು ಕೂಡ ಇಲ್ಲಿ ಮೊನ್ನೆ ತುಳಸಿ ಬಬಲೇಶ್ವರದಲ್ಲಿ ನಾವು ಕುಡಿಲಿಕ್ಕೆ ಪಾಯಿಂಟ್ ಟೂ ಫೈವ್ ನೀರಿಗೆ ನಾವು ಹರಸಾಹಸ ಮಾಡಬೇಕಾಯ್ತು. ಪಾಯಿಂಟ್ ಟೂ ಫೈವ್ ನಮ್ಮ ತುಳಸಿ ಬಬಲೇಶ್ವರ ತಿಕೋಟ ಹೋಬಳಿ ಏನಿದೆಯಲ್ಲ, ಆರ್ ಸಿ ಅವರ ಆದೇಶ ಮಾಡಿದ್ಮೇಲೆ ಆ ಪಾಯಿಂಟ್ ಟೂ ಫೈವ್ ನಾವು ತಗೋಬೇಕಾದ್ರೆ ಅಲ್ಲಿ ರೈತರೆಲ್ಲರೂ ಪ್ರತಿಭಟನೆ ಮಾಡಿದರು. ಅದೆಲ್ಲನೂ ಕೂಡ ನಡೀತಾ ಇದೆ. ಹೀಗಾಗಿ ನಾನು ಕೂಡ ಅದು ಹತ್ತು ಟಿ ಎಮ್ ಸಿ ನನ್ನ ಪ್ರಕಾರ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಒಂದೂವರೆ ಟಿ ಎಮ್ ಸಿ ಅದನ್ನು ಸಹ ಮಾನವೀಯತೆ ದೃಷ್ಟಿಯಿಂದ ಇವತ್ತು ಕೊಟ್ಟಿರ್ಬೋದು ಅಂತ ನನ್ನ ತಿಳುವಳಿಕೆ ಆಗಿದೆ. ನನಗೆ ಗೊತ್ತಿಲ್ಲ ಮತ್ತು ಮಾಹಿತಿ ಇಲ್ಲ, ನಾನು ಅದನ್ನು ಸ್ಪಷ್ಟೀಕರಣ ಮಾಡ್ಕೊಳ್ತೀನಿ.
ಸರ್, ಅದರಿಂದ ಏನಾಗುತ್ತೆ
ಅಲ್ಲಿ ನಮ್ಮ ಜಿಲ್ಲೆಗೆ ಇದರಿಂದ ತೊಂದರೆ ಆಗುತ್ತೆ.
ನೋಡ್ತೀನಿ ಅದನ್ನ ಏನದು ಹತ್ತು ಟಿ ಎಮ್ ಸಿ ಆಗಿದ್ರೆ ನಿಜವಾಗಿಯೂ ಕೂಡ ಅದು ಭಾಳ ದೊಡ್ಡ ಅನ್ಯಾಯ ಆಗುತ್ತೆ. ಹತ್ತು ಟಿ ಎಮ್ ಸಿ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಟಿ ಎಮ್ ಸಿ ಅನ್ನೋದನ್ನು ಮಾನವೀಯತೆಯಿಂದ ಕೊಡಬೇಕಾಗ್ತದೆ. ನಾವು ಕೊಡುವಂಥದ್ದು ತಗೊಳ್ಳುವಂಥದ್ದು ಆಯ್ತದೆ. ಹೀಗಾಗಿ ಆ ಖಚಿತ ಮಾಹಿತಿಯನ್ನು ಪಡ್ಕೊಂಡ್ಮೇಲೆ ನಾನು ಮಾತಾಡ್ತೇನೆ.
ಸರ್? ಅಧಿಕಾರಿಗಳು ಬೇಡ ಅಂತಂದ್ರೂ ಸಹಿತ ಸಚಿವರು ನೀರು ಬಿಡಿಸಿದ್ರು ಅನ್ನೋದು ಒಂದು ಆರೋಪ ಸರ್.
ನಾನು ಅದನ್ನು ಗೊತ್ತಿಲ್ಲ ನನಗೆ, ನಾನು ಚೆಕ್ ಮಾಡ್ತೀನಿ. ಸುಮ್ಮನೆ ನಾನು ಯಾರೋ ಹೇಳಿದ ಮೇಲೆ ನಾನು ಮಾತಾಡೋಕ್ಕೆ ಅವರು ಜವಾಬ್ದಾರಿ ಸಚಿವರು ಇದಾರೆ, ಅದೆಲ್ಲನೂ ತಿಳ್ಕೊಂಡು ನಾನು ವಿಚಾರ ಮಾಡ್ತೀನಿ.
ಸರ್, ಇಲ್ಲಿ ಲಿಂಗ ಲಿಂಗಾಯತ ಸಭೆ ಮಾಡ್ತೀನಿ ಅಂತ ಹೇಳಿದ್ರು ಸರ್.
ನೋಡಿಪ್ಪ, ನಾನು ಯಾವ ಸಂದರ್ಭದಲ್ಲಿ ಹೇಳಿದ್ದೀನಿ, ಯಾರೋ ಒಬ್ಬರು ಪ್ರಶ್ನೆ ಕೇಳಿದರು, ಪ್ರಶ್ನೆ ಹೇಳಿದ್ದೀನಿ, ಲಿಂಗಾಯತರು ಸಭೆ ಮಾಡ್ಬೋದು, ತಪ್ಪೇನಿದೆ? ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಲಿಂಗಾಯತರಲ್ಲೂ ಕೂಡ ಸಮಸ್ಯೆಗಳಿದಾವೆ, ನಮ್ಮಲ್ಲಿ ಮೀಸಲಾತಿ ಸಮಸ್ಯೆ ಇದೆ, ಉದ್ಯೋಗದಲ್ಲಿ ಮೀಸಲಾತಿ ಪಡಬೇಕು, ಉಪಪಂಗಡಗಳು ಎಲ್ಲನೂ ಕೂಡ ಬೇರೆ ಬೇರೆ ಕೇಳ್ತಾ ಇದ್ದಾವೆ.
ಡೌನ್ ಒಕ್ಕಲ್ ಪರ
ಬಸವಣ್ಣವ್ರನ್ನ ಸಾಂಸ್ಕೃತಿಕ ನಾಯಕ ಮಾಡೋಕ್ಕೆ ಆದ್ಮೇಲೆ ನಾವು ಮುಖ್ಯಮಂತ್ರಿಗಳಿಗೆ ಎಲ್ಲರೂ ಹೋಗಿ ಭೇಟಿಯಾಗಿದ್ದೀವಿ. ಎಲ್ಲ ಶ್ರೀಗಳು, ಶಾಸಕರು, ಎಲ್ಲರೂ ಮಂತ್ರಿಗಳೆಲ್ಲ ಕೂಡ ಹೋಗಿ ಅಲ್ಲಿ ಅಕ್ಷರಧಾಮ್ ಥರ ಒಂದು ಬಜೆಟನ್ನು ಅನೌನ್ಸ್ ಮಾಡಿದ್ದಾರೆ ಅದಕ್ಕೆ ಕಮಿಟಿಯನ್ನು. ಮತ್ತು ವಚನ ವಿಶ್ವವಿದ್ಯಾಲಯನ ನಮ್ಮ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಕೇಳಿದ್ದೀವಿ, ಜೀರ್ಣೋದ್ಧಾರ ಆಗಬೇಕು ಎಲ್ಲ ಸರ್ವ ಸಂಸ್ಕೃತಿ ಕೇಳಿದ್ದೀವಿ. ನಮ್ಮ ಸಮಸ್ಯೆಗಳಿಗೆ ನಾವು ಕುಡಿದ ತಪ್ಪೇನಿದೆ ಅಂತ ನಾನು ಹೇಳಿದ್ದೀನಿ.
ಬಟ್ ಅದು ರಾಜಕೀಯ ತಿರುವು ಪಡೆದಿದೆ ಅಂತ ಸರ್.
ನಿಮ್ಮೊಬ್ಬರು ಪಡ್ಕೊಂಡ್ರೆ ಅದನ್ನ ನಿಮ್ಮ ನಿಮ್ಮ ನೀವು ನಿಮಗೆ ಏನೇ ಸೀದಾ ಹೇಳಿದ್ರು ಕೂಡ ಅದಕ್ಕೆ ರಾಜಕೀಯ ಹಚ್ತೀರಿ ನೀವು, ತಪ್ಪೇನಿಲ್ಲ. ಅದರಂತೆ ಎಲ್ಲರೂ ಎಲ್ಲ ಸಮುದಾಯಗಳು ಕೂಡಿದ್ರು ತಪ್ಪೇನಿಲ್ಲ ಅಂತ ಹೇಳಿದ್ರಿ. ಪೂರ್ತಿ ನೋಡ್ರಿ ನೀವು, ಒಕ್ಕಲಿಗರು ಸೇರಿದ್ರು ತಪ್ಪಿಲ್ಲ, ಲಿಂಗಾಯತರು ಸೇರಿದ್ರು ತಪ್ಪಿಲ್ಲ, ದಲಿತರು ಸೇರಿದ್ರು ತಪ್ಪಿಲ್ಲ, ಹಿಂದೂದವರು ಸೇರಿದ್ರು ತಪ್ಪಿಲ್ಲ, ನಾಯಕರುಗಳು ಸೇರಿದ್ರು ತಪ್ಪಿಲ್ಲ. ಆಮೇಲೆ ನೀವು ರಾಜಕೀಯಕ್ಕೆ ಹೋಗಿ ಹಚ್ತೀರಲ್ಲ, ಅದನ್ನು ಹೇಳಿದ್ದೀನಿ, ಕುರ್ಚಿ ಖಾಲಿ ಇಲ್ಲ. ಮತ್ತು ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. ಯಾರೇ ಒಬ್ಬ ವ್ಯಕ್ತಿ, ಯಾವುದೇ ಒಂದು ಸಮಾಜ, ಅದು ಲಿಂಗಾಯತರಿರ್ಬೋದು, ದಲಿತರಿರ್ಬೋದು, ಒಕ್ಕಲಿಗರಿರ್ಬೋದು, ಹಿಂದೂದವರು ಇರ್ಬೋದು, ಯಾರೇ ಇದ್ರೂ ಕೂಡ ಹೈಕಮಾಂಡ್ ಇವತ್ತೊಂದು ದಿವಸ ಅಂತಿಮ. ಇವತ್ತೊಂದು ದಿವಸ ಹೈಕಮಾಂಡ್ ಏನು ಬಯಸ್ತದೆ ಅದು ಆಗ್ತದೆ. ನಾವು ಸಮುದಾಯದವರಾಗಲಿ ಅಥವಾ ಏನು ವೈಯಕ್ತಿಕವಾಗಿ ನಾ ಸ್ವಯಂ ಘೋಷಿತವಾಗಿ ನಾವು ನಮ್ಮ ಮುಖ್ಯಮಂತ್ರಿ ಅಂದ್ರೆ ಅದು ಅದಾಗದ್ರೆ ನಮ್ಮ ಪಕ್ಷದ ಪದ್ಧತಿ ಇಲ್ಲ. ಅದನ್ನು ಹೇಳಿದ್ರಿ. ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗ ನಾವು ನೂರ ಎಂಬತ್ತಾರು ಸೀಟ್ ಪಡ್ಕೊಂಡಿದ್ದೀವಿ. ನೀನು ತಪ್ಪಾಗಿ ಹೇಳಿದ್ದೀನಿ, ನಾನು ನೂರ ಎಪ್ಪತ್ತೆಂಟು ನೂರ ಎಂಬತ್ತಾರು ಸೀಟ್ಸ್ ನನ್ನ ಪ್ರಕಾರ. ವೀರೇಂದ್ರ ಪಾಟೀಲ್ದಾಗ ನೂರ ಎಂಬತ್ತಾರು ಸೀಟು ಲಿಂಗಾಯತರ ನೇತೃತ್ವ ವಹಿಸ್ಕೊಂಡ ಮೇಲೆ ಸಹ ವೀರೇಂದ್ರ ಪಾಟೀಲ್ ಸಂದರ್ಭದಲ್ಲಿ ಸಿಕ್ಕಿದೆ. ಕರೆಕ್ಟಾ? ಲಿಂಗ ವೀರೇಂದ್ರ ಪಾಟೀಲ್ ಆರೋಗ್ಯದಿಂದ ಅವ್ರನ್ನ ರಾಜೀನಾಮೆ ಕೊಡಬೇಕಾಯ್ತು. ಅದ್ರ ಪರಿಣಾಮ ಏನು ಪಟ್ವಿ ನಾವು? ನಾನು ಒಬ್ಬ ಶಾಸಕವಾಗ ಒಂದೂರ ಎಂಬತ್ತಾರು ಹೋಗಿ ಮೂವತ್ತಾರಕ್ಕೆ ಬಂದ್ವಿ, ನೂರ ಐವತ್ತು ಸೀಟ್ ಕಡಿಮೆ ಆಯ್ತು ನಮಗೆ. ಲಿಂಗಾಯತರದ್ದು ಪ್ರಭಾವ ಇದೆ, ಒಕ್ಕಲಿಗರದ್ದು ಪ್ರಭಾವ ಇದೆ, ದಲಿತರದ್ದು ಇದೆ, ಹಿಂದೂ ಎಲ್ಲರೂ ಕೂಡಿದಾಗ ಪಕ್ಷ. ಯಾವುದೇ ಒಂದು ಜಾತಿ ಮೇಲೆ ನಾವು ಅವಲಂಬಿತ ಆಗಿ ನಾವು ರಾಜ್ಯ ಆಡ ಆಡಳಿತ ಮಾಡ್ತೀವಿ ಅಥವಾ ನಾವು ರಾಜಕೀಯ ಮಾಡ್ತೀವಿ, ಚುನಾವಣೆ ಏನಾದ್ರು ಇರ್ತಿದ್ರೆ ಅದು ತಪ್ಪು. ಇನ್ನೂ ಸಣ್ಣ ಸಣ್ಣ ಸಮುದಾಯಗಳು ಕಂಬಾರ, ಕುಮ್ಮಾರ, ಪತ್ತಾರ ಏನೇನಿದಾವಲ್ಲ ಅಲ್ಪ ಸ್ವಲ್ಪ ಅವು ಕೂಡ ಮಹತ್ವವನ್ನು ಪಡ್ಕೋತವೆ. ಅವರೆಲ್ಲರೂ ಕೂಡಿಸಿದ್ರೆ ಅವರೇ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಆಗ್ತಾರೆ.
ಸರ್, ಅಲ್ಲ ಇತಿಹಾಸ ಸರ್, ಇತಿಹಾಸವನ್ನು ಹೇಳೋ ಮೂಲಕ ಮತ್ತೆ ಅಂಕಿ ಸಂಖ್ಯೆ ಅಂದ್ರೆ ಮೂವತ್ತೇಳು ಇದೆ ಅಂತ ಹೇಳೋ ಮೂಲಕ ಡಿಮಾಂಡ್ ಮಾಡಿದ್ರ ಅಂತ ಸರ್ ತಾವು?
ಕರೆಕ್ಟ್.
ಅಲ್ಲ, ಅಂದ್ರೆ ಆ ಥರ ರಾಜಕೀಯ ವಿಶ್ಲೇಷಣೆ
ಡಿಮಾಂಡ್ ಏನು ಮಾಡಿ ನಾನು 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 ಏನು ಹೇಳಿದ್ದೀನಿ ಇವತ್ತು, ಈಗೇನು ಹೇಳಿದ್ದೀನಲ್ಲ ಅಲ್ಲಿ ನಿನ್ನೆ ಅದನ್ನೇ ಹೇಳಿದ್ದೀನಿ, ಅದು ಕೇಳಿದ ಮೇಲೆ ಹೇಳಿದ್ದೀನಿ.
ಅಂದ್ರೆ ಪರೋಕ್ಷವಾಗಿ ಹೈಕಮಾಂಡ್ಗೆ ಮಾಹಿತಿ ಕೊಟ್ಟಂಗೆ ಅಂತ ಸರ್.
ಸರ್, ಸಿದ್ದರಾ ಸಿದ್ದರಾಮಯ್ಯ ಅವರಿಗೆ ಯಾರು ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ ಹನಿ ಟ್ರ್ಯಾಪ್ ಅಲ್ಲಿ ಕೆಡುವಂತ ಕಾರ್ಯ ಆಗ್ತಾ ಇದೆ ಅಂತ ಅನಿಸುತ್ತೆ.
ನೋಡಿ, ಅಂಥದ್ದೆಲ್ಲ ಅದೆಲ್ಲ ನಂಬಲಿಕ್ಕೆ ಸಾಧ್ಯ ಇಲ್ಲ.
ಈಗ ರಾಜಣ್ಣ ಅವ್ರಿಗೆ
ನೋಡಿ, ಅದು ರಾಜಣ್ಣ ಅವರು ತಮ್ಮ ಅವ್ರಿಗೆ ನನಗೆ ಏನಾಗಿದೆ ನನಗೆ ಗೊತ್ತಿಲ್ಲ. ಅವರು ಮುಖ್ಯಮಂತ್ರಿಗಳಿಗೆ, ಹೋಮ್ ಹೋಮ್ ಮಿನಿಸ್ಟರ್ಗೆ ಅವರು ಅದು ತಮ್ಮ ಏನಾಗಿದೆ ಅನ್ನೋದನ್ನು ತಿಳಿಸಿದ್ದಾರೆ. ನನಗೆ ಗೊತ್ತಿಲ್ಲ ವೈಯಕ್ತಿಕವಾಗಿ, ನಾನು ನಿನ್ನೆನೂ ಕೂಡ ಹೇಳಿದ್ದೀನಿ. ಈ ರೀತಿ ಯಾರೇ ಮಾಡಲಿದ್ರು ಸಹ ರಾಜಕೀಯವಾಗಿ ಹೋದರೂ ಸಹ ಗುರಿ ಮಾಡಿ ಯಾರೋ ಒಬ್ಬರನ್ನ ತೇಜೋವಧೆ ಮಾಡುವಂಥದ್ದು ಇದು ಬಹಳ ಹೀನ ಕೆಲಸ ಇದು. ಹೀಗಾಗಿ ಇದರಲ್ಲಿ ಅವ್ರನ್ನ ಇದು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ ಅದೆಲ್ಲ ಕೂಡ ತನಿಖೆ ಆಗ್ಬೇಕು. ಅದು ಮುಖ್ಯಮಂತ್ರಿಗಳು ಮತ್ತು ಹೋಮ್ ಮಿನಿಸ್ಟರ್ ಬಗ್ಗೆ ಗಮನ ಹರಿಸ್ತಾರೆ.
ಅಲ್ಲ ಸರ್, ರಾಜಣ್ಣ ಅವ್ರು ಏನಂತ
ಸರ್, ಈಗ ಕೆರೆಗಳಿಗೆ ನೀರು ಬಿಡ್ತಾರಲ್ಲ ಅನ್ನೋ ಆತಂಕ ರೈತರು ವ್ಯಕ್ತಪಡಿಸ್ತಾರೆ ಸರ್.
ಯಾವುದು ಬಿಡ್ತಾ ಇಲ್ಲ ಇಲ್ಲ ಮೊನ್ನೆ I C C meeting ನಾನು ಕೂಡ ಅಟೆಂಡ್ ಆಗಿದ್ದೆ.
ಕೆರೆಗಳಿಗೆ.
ಈ ತುಪ್ಚಿ ಬಲ್ಲೇಶ್ವರದೊಂದು ಹಿನ್ನೀರಿನಿಂದ ಇರೋದ್ರಿಂದ ಸಮಸ್ಯೆ ಆಗಿದೆ. ಇಲ್ಲೆಲ್ಲಾನು ಕೂಡ ಕ್ಯಾಲ್ಕುಲೇಷನ್ಸ್ ಇದೆ. ಆ ಕ್ಯಾಲ್ಕುಲೇಷನ್ ಪ್ರಕಾರ ಎಲ್ಲ ಕೆರೆಗಳನ್ನ ಇನ್ಕ್ಲೂಡಿಂಗ್ ಇವತ್ತು ನೀವು ಏನು ಹೊಸದಾಗಿ ಏನು ಹತ್ತೊಂಬತ್ತು ಕೆರೆಗಳಾಗಿದ್ದಾವೆ ತಿರುಗುಂದಿ ಮೇಲೆ, ಹೊರ್ತಿ, ಜಿಗಜಿಣಗಿ, ಇಂಚಿಗೇರಿ ಹಿಡ್ಕೊಂಡು ಜಿಲ್ಲೆಯ ಎಲ್ಲ ಕೆರೆಗಳಿಗೂ ನಾಲ್ಕೂವರೆ ಟಿ ಎಮ್ ಸಿ ನೀರಿಟ್ಟಿದ್ದೀವಿ. ಆಮೇಲೆ ಮೌಳಿಗಳ ಕುಡಿ ನೀರಿಗೂ ನೀರಿಟ್ಟಿದ್ದೀವಿ, ನಗರದ ಇದಕ್ಕೂ ಕೂಡ ನೀರಿಟ್ಟಿದ್ದೀವಿ. ಹೀಗಾಗಿ ಯಾವುದೂ ಆತಂಕ ಪಡ್ಕೊಳ್ಳುವಂಥ ಪ್ರಶ್ನೆ ಇಲ್ಲ, ಎಲ್ಲರಿಗೂ ಕೂಡ ನೀರು ಸಿಗ್ತದೆ.
ಸರ್, ಎಸ್ ಐ ಟಿ ತನಿಖೆ ಬೇಡ ಅಂತ ಹೇಳಿ ರಾಜಣ್ಣ ಅವ್ರು ಹೇಳಿದ್ದಾರೆ. ಅಂದ್ರೆ ಎಸ್ ಐ ಟಿ ಮೇಲೆ ನಮ್ಮ ಆ ಪಕ್ಷ ನಮ್ಮ ಆ ಪಕ್ಷದಲ್ಲೇ ಇಟ್ಕೊಂಡು ಪಕ್ಷ ಎಸ್ ಐ ಟಿ ಮೇಲೆ ನಂಬಿಕೆ ಇಲ್ಲ.
ನನಗೆ ಗೊತ್ತಿಲ್ಲ ಅವ್ರು ಎಲ್ಲಿ ಹೇಳಿದ್ದಾರೆ, ಏನು ಹೇಳಿದಾರೆ, ನನ್ನ ಕೇಳಿಲ್ಲ. ಅದು ನಾನು
ಅಲ್ಲ, ತನಿಖೆ ಎಸ್ ಐ ಟಿ ಮಾಡಿದ್ರೆ ನ್ಯಾಯ ಸಿಗುತ್ತನ್ನೋ.
ನಾನು ನಾನು ಕೇಳಿಲ್ಲ. ನೀವು ಹೇಳಿದ ಮೇಲೆ ನಾನು ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ.
ಎಸ್.
ಎಸ್.